Welcome back to my channel ನನ್ನ ಸ್ನೇಹಿತರೆ. ಇವತ್ತೇನು ಅಂದರೆ ಬ್ರೇಕ್ಫಾಸ್ಟು ಸ್ನ್ಯಾಕ್ಸು 2 in 1 ಕಣ್ರಿ ಇದು. ಮಂಗಳೂರು ಸ್ಪೆಷಲ್ಲು ಅಂತಲೇ ಹೇಳ್ಬೋದು. ಬನ್ಸ್ ಇದು, ಮಂಗಳೂರು ಬನ್ಸು. ಇಲ್ಲಿ ನಾನೊಂದು 6 ಪಚ್ಚ ಬಾಳೆಹಣ್ಣು ತೊಗೊಂಡಿದ್ದೀನಿ. ಇದು ಚುಕ್ಕಿ ಬಾಳೆಹಣ್ಣು ಅಂತಾರಲ್ಲ ಆ ಥರದ್ದು ಒಂದು 6 ಬಾಳೆಹಣ್ಣು ತೊಗೊಂಡಿದ್ದೀನಿ. ನಿಮಗೆ ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ತೊಗೊಳ್ಳಿ. ಹಾಗೆ ಸ್ವಲ್ಪ ಎಣ್ಣೆ, ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ, 4 ಏಲಕ್ಕಿ, ಸ್ವಲ್ಪನೇ ಒಂದು ಚಿಟಿಕೆಯಷ್ಟು, ಒಂದೆರಡು ಮೂರು ಚಿಟಿಕೆಯಷ್ಟು ಉಪ್ಪು, ಹಾಗೆ ಕಲಸಲಿಕ್ಕೆ ಮೈದಾ, ಹಾಗೆ ಗೋಧಿ. ನಾನೆರಡು ಮಿಕ್ಸ್ ತೊಗೊಂಡಿದ್ದೀನಿ. ಬೇಕಿದ್ರೆ ನೀವು ಬರೀ ಮೈದಾನೂ ಸಹ ತೊಗೋಬೋದು. ಆ್ಯಕ್ಚುಲಿ ಇದು ಬರೀ ಮೈದಾದಲ್ಲೇ ಮಾಡೋವಂಥದ್ದು. ನಾನಿಲ್ಲಿ ಎರಡು ಮಿಕ್ಸ್ ತೊಗೊಂಡಿದ್ದೀನಿ. ಇನ್ನೊಂದೇನಪ್ಪ ಅಂತಂದರೆ ಇದಕ್ಕೆ ನಾನು ಮೊಸರು ಹಾಕ್ತಾಯಿಲ್ಲ. ಮೊಸರು ಸಹ ಹಾಕ್ತಾರೆ, ಆದರೆ ನಾನಿಲ್ಲಿ ಮೊಸರು ಹಾಕ್ತಾಯಿಲ್ಲ. ಫಸ್ಟ್ ಏನು ಮಾಡೋಣ ಅಂದರೆ ಬಾಳೆಹಣ್ಣು ಸಿಪ್ಪೆಲ್ಲ ಬಿಡಿಸ್ಕೊಂಡು ಕಟ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಬಾಳೆಹಣ್ಣೆಲ್ಲ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಇದನ್ನು ಕೈಯಲ್ಲೂ ಸಹ ಕಲಿಸ್ಬೋದು. ಕೈಯಲ್ಲಿ ಕಲಿಸ್ಲಿಕ್ಕೆ ತುಂಬ ಲೇಟ್ ಆಗುತ್ತೆ ಅಂತ ಡೈರೆಕ್ಟಾಗಿ ನಾನು ಮಿಕ್ಸಿ ಜಾರಲ್ಲೇ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಬಿಡಿಸ್ಕೊಂಡಿರೋವಂಥ ಏಲಕ್ಕಿ, ಹಾಗೆ ನಮಗೆ ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ನೋಡಿ ಹಾಕ್ಕೊಳ್ಳಿ. ಹಾಗೆ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ನೀರು ಯಾವುದೇ ಕಾರಣಕ್ಕೂ ಈ ರೆಸಿಪಿಗೆ ಬಳಸೋ ಹಾಗೆ ಇಲ್ಲ. ನೋಡಿ ಸ್ನೇಹಿತರೆ, ಇದನ್ನು ಒಂದು ತಪ್ಪಲೆಯಲ್ಲಿ ಎಲ್ಲ ಗ್ರೈಂಡ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೇ ಜೀರಿಗೆ, ಒಂದು ಚಿಟಿಕೆ ಉಪ್ಪಿತ್ತಲ್ಲ ಅದು ಸಹ ಹಾಕ್ಕೊಳ್ಳೋಣ. ಹಾಗೆ ಇಲ್ಲಿ ಒಂದು ಬಟ್ಲಷ್ಟು ಎಣ್ಣೆ ತೊಗೊಂಡಿದ್ವಲ್ಲ, ಆ ಎಣ್ಣೆನೂ ಸಹ ಹಾಕ್ಕೊಳ್ಳೋಣ. ಅದನ್ನು ಈಗ ಒಂದೊಳ್ಳೆ ಲೈಟಾಗಿ ಮಿಕ್ಸ್ ಕೊಡೋಣ ಸ್ನೇಹಿತರೆ. ಮಿಕ್ಸ್ ಆದಮೇಲೆ ನಾವೇನು ಇಟ್ಕೊಂಡಿದ್ವೋ ಈ ಮೈದಾ ಹಿಟ್ಟನ್ನು ಸಹ ಹಾಕ್ಕೊಳ್ಳೋಣ. ಹಾಗೆ ಸ್ವಲ್ಪ ಸ್ವಲ್ಪನೇ ಗೋಧಿ ಹಿಟ್ಟನ್ನ ಹಾಕ್ಕೊಂಡು ನಾವು ಕಲಿಸ್ಕೋಬೇಕಾಗ್ತದೆ. ಯಾವುದಕ್ಕೆ ಅಂದರೆ ನಾವು ಮಾಮೂಲಿ ಚಪಾತಿ ಮಾಡ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿ ಹದದಲ್ಲೇ ಕಲಿಸ್ಕೋಬೇಕು. ನೀರು ಮಾತ್ರ ಯೂಸ್ ಮಾಡೋಂಗಿಲ್ಲ. ನಾವಿದು ಏನು ಈ ಬಾಳೆಹಣ್ಣಿಂದೆಲ್ಲ ರುಬ್ಕೊಂಡಿದ್ದೀವೋ ಅದಕ್ಕೆ ಸಮನಾಗಿ ಹಾಕಬೇಕು. ಆ ಥರ ನಾವು ಕಲಿಸ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಹಿಟ್ಟೆಲ್ಲ ಕಲಸಾಗಿದೆ ಕಣ್ರಿ. ಈ ನಾವು ಈ ಚಪಾತಿಗೆ ಹಿಟ್ಟು ಕಲಿಸ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗೆ ಕಲಿಸ್ಬೇಕು. ಇದು ಬೆಳಗ್ಗೆ ಕಲಸಿದ್ರೆ ಸಂಜೆವರೆಗಾದರೂ ಇರಬೇಕು. ಸಂಜೆ ಒಂದು ಹೆಚ್ಚು ಕಮ್ಮಿ ಅಂದರೂ ಇದು 8 ಅವರ್ಸ್ ಆದರೂ ನೆನಿಲೇಬೇಕಾಗ್ತದೆ. ಇಲ್ಲ ನೈಟ್ ಕಲಸಿದ್ರೆ ಬೆಳಗ್ಗೆ ನಾವು ಎದ್ದು ಇದನ್ನು ಬ್ರೇಕ್ಫಾಸ್ಟಿಗೆ ಮಾಡ್ಕೋಬೋದು. ಇವಾಗ ನಾನು ಮಾರ್ನಿಂಗ್ ಕಲಸಿರೋದ್ರಿಂದ ಒಂದು ಸಂಜೆ ಒಂದು 5-6 ಗಂಟೆವರೆಗಾದರೂ ಇರಲಿ, ಇದು ನೆನಿಬೇಕು ಚೆನ್ನಾಗಿ.
ನೋಡಿ ಸ್ನೇಹಿತರೆ, ಚೆನ್ನಾಗಿ ಒಂದು 8 ಅವರ್ಸು ನೆಂದಿದೆ ಕಣ್ರಿ. ಇದನ್ನು ನಾವೀಗ ಪೂರಿಗೆ ಎಷ್ಟು ಬೇಕಾಗ್ತದೋ ಅಷ್ಟು, ಇಲ್ಲ ಸಾರಿ, ಚಪಾತಿ ಲಟ್ಟಿಸ್ಕೊಳ್ಲಿಕ್ಕೆ ಉಂಡೆ ತೊಗೊತೀವಲ್ಲ, ಅದಕ್ಕಿಂತ ಸ್ವಲ್ಪ ದೊಡ್ಡದಾಗೆ ಉಂಡೆ ತೊಗೋಬೇಕು ಇದನ್ನು. ನೋಡಿ ಸ್ನೇಹಿತರೆ, ಒಂದಿಷ್ಟಿಷ್ಟು ದಪ್ಪ ನಾನು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನೀವು ಹಿಟ್ಟು ಹಾಕಿನೂ ಸಹ ಲಟ್ಟಿಸ್ಕೋಬೋದು. ಆದರೆ ನಾನು ಇಲ್ಲಿ ಹಿಟ್ಟು ಹಾಕ್ತಾಯಿಲ್ಲ, ಸುಮ್ಮನೆ ಹೀಗೆ ಆಯಿಲ್ನ ಸ್ಪ್ರಿಂಕಲ್ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂದರೆ ಈ ಎಣ್ಣೆ ಮತ್ತು ಕರ್ರಗಾಗೋಗುತ್ತೆ ಹಿಟ್ಟು ಹಾಕಿ ಇದು ಮಾಡಿದ್ರೆ. ಹಾಗಾಗಿ ನಾನು ಎಣ್ಣೆಯಲ್ಲೇ ಲಟ್ಟಿಸ್ಕೊತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ಪೂರಿಯಿಂದ ಸ್ವಲ್ಪ ದೊಡ್ಡದ ರೀತಿಯಲ್ಲಿ ಲಟ್ಟಿಸ್ಕೊಳ್ಳೋಣ ಇದನ್ನು. ನೋಡಿ ಸ್ನೇಹಿತರೆ, ಇಷ್ಟು ಮಂದವಾಗಿರಲಿ. ಇವಾಗ ಎಲ್ಲದೂ ಸಹ ಇಷ್ಟಿಷ್ಟಾಗಲ ಲಟ್ಟಿಸ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಎಣ್ಣೆನೂ ಸಹ ಕಾದಿದೆ ಕಣ್ರಿ. ಇವಾಗ ನಾವು ಲಟ್ಟಿಸ್ಕೊಂಡಿರೋಂಥ ಬನ್ಸ್ ಏನಿತ್ತು ಎಲ್ಲದನ್ನು ಒಂದೊಂದೇ ಹಾಕಿ ಚೆನ್ನಾಗಿ ಗೋಲ್ಡನ್ ಫ್ರೈ ಮಾಡೋಣ. ಎಣ್ಣೆ ಮಾತ್ರ ನಾವು ಪೂರಿಗೆ ಹೆಂಗೆ ಬಿಸಿ ಮಾಡಿರ್ತೀವೋ ಅಷ್ಟೇ ಬಿಸಿಯಾಗಿ ಕಾದಿರಬೇಕು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ. ಈಗ ಎಲ್ಲದೂ ಸಹ ಇದೇ ಥರ ಫ್ರೈ ಮಾಡಿ ತೆಗೆದಿಟ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ಮಂಗಳೂರು ಬನ್ಸು ಮಾಡೋದು ಎಷ್ಟು ಈಸಿ ಅಂತ. ತುಂಬ ಚೆನ್ನಾಗಿ ಬರುತ್ತೆ ಕಣ್ರಿ. ಒಳ್ಳೆ ಇದಕ್ಕೊಂದು ಕಾಯಿ ಚಟ್ನಿ ಮಾಡಿ ಇಟ್ಕೊಂಡ್ರೆ ಅಂತೂ ಒಂದೊಳ್ಳೆ ಬ್ರೇಕ್ಫಾಸ್ಟು ಅಂತಲೇ ಹೇಳ್ಬೋದು. ನೀವು ಮಂಗಳೂರು ಬನ್ಸ್ ತಿನ್ನಲಿಕ್ಕೆ ಮಂಗಳೂರವರೆಗೂ ಹೋಗೋದೇ ಬೇಡ, ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಹಾಗೆ ಇದು ಒಂದು ವಾರ ಆದರೂ ಸಹ ಏನೂ ಕೆಡೋದಿಲ್ಲ. ಇದನ್ನು ಟ್ರೈ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.